ನಮ್ಮಪ್ಪ ಹೇಳಿದ್ರ ಬ್ಯಾಡಪ್ಪ ಈಡಮ್ಗೆ ಮಾಲ್ ಹಾಕ್ಸುದ ಅಂತಂದ್ರೆ ಕೇಳುದೇ ಇಲ್ಲ. ಅದು ಸಂಗನ್ಯಾಗ ಸಾಲ ತೆಗಿಸ್ ತೆಗಿಸ್ಕಾರ ಈಡಮ್ಗೆ ಮಾಲ್ ಹಾಕಿಸ್ತಾನ. ಹಿಂಗ್ ಇಟ್ಕೊಂಡು ಬರೀ ಅವಕ್ಕನ ನೋಡ್ಕೊಂತ ಕುಂತ ಬಿಡೋದಾಕತ್ ನೋಡಿ ಇಲ್ಲಿ. ಏನ್ ಮಾಡುದ? ಸ್ವಲ್ಪ ಕಡಿಮೆ ಮಾಲ್ ಹಾಕ್ಸಿದ್ರ ನೋಡುದಪ್ಪ ವ್ಯಾಪಾರ ಆಕತಿ ನಿಲ್ಲು ಅಂತ ಹೇಳಿ. ಏನಿಲ್ಲ, ಏ ಮಾಲ್ ಜಾಸ್ತಿ ಇದ್ರ ವ್ಯಾಪಾರ ಆಕೇತಿ ಅಂತ ಹೇಳಿ ಈಡಮ್ಗೆ ಹಾಕಿಸ್ತಾರ ನೋಡಿಲ್ಲಿ. ಐವತ್ತು ಐವತ್ತು ತತ್ತಿ ತಗೊಂಡ್ರ, ಮೂವತ್ತು ಕೋಳಿ ತಗೊಂಡ್ರ, ಅವಕ್ಕೊಂದ್ ತಗೊಂಡ್ ಏನ್ ಹೆನಪ್ ಬರ್ಕೊಳ್ಳೋದೈತೆ? ಶ್ರಾವಣ ಮುಗಿದುಗಳಿಗೆ ನವರಾತ್ರಿ ಅಂತ, ನವರಾತ್ರಿ ಮುಗಿದುಗಳಿಗೆ ದೀಪಾವಳಿ ಅಂತ. ಈ ಹಬ್ಬ ಹಿಂಗ್ ಬರ್ಕೊಂತ ಹೋದ್ರ ಚಿಕನ್ ಅಂಗಡಿ ವ್ಯಾಪಾರ ಹೆಂಗ್ ಮಾಡೋದು? ಅದ ಲೆಕ್ಕ ಹರಿವಲ್ತ ನಮಗ.
ಅಣ್ಣ ಮಸಾಲ ಐತಣ್ಣ?
ಬರ್ರಿ ಅಣ್ಣ. ಹಾ ಆಯ್ತ್ರಣ್ಣ. ಚಿಕನ್ ಎಷ್ಟ್ ಕೊಳ್ಳಿ ಅಣ್ಣ?
ಅಣ್ಣ ಚಿಕನ್ ಬೇಡ, ಫಸ್ಟ್ ಮಸಾಲಿ ತರತೀನಿ, ಮಸಾಲಿ ಕೊಡಷ್ಟ ಸಾಕು ನಂಗ.
ಮಸಾಲೆ ಅಷ್ಟೇ ಬೇಕಣ್ಣ? ಚಿಕನ್ ಏನ್ ಎಷ್ಟ್ ಬೇಕಣ್ಣ ಹೇಳ. ಮಸಾಲೆನೂ ಕೊಡ್ತೇನಂತ, ಚಿಕನ್ ಕೊಡ್ತೇನಂತ. ಯಾಕಂದ್ರೆ ಚಿಕನ್ ಕೊಯ್ಬೇಕಲ್ಲ, ಕೊದ್ ರೆಡಿ ಮಾಡ್ಕೊಡ್ದ ಟೈಮ್ ಆಕತಿ, ಅದಕ್ಕೆ ಹೇಳತ್ತಿದ್ದ ಅಣ್ಣ. ಮತ್ ನಿಂಗೇನ ಚಿಕನ್ ಸಾಂಬಾರ್ ಮಾಡಾಕ್ ಬೇಕು, ಏನ್ ಸುಕ್ಕ ಮಾಡಾಕ್ ಬೇಕು, ಏನ್ ಕಬಾಬ್ ಮಾಡಾಕ್ ಬೇಕು, ಏನ್ ಬಿರಿಯಾನಿ ಮಾಡಾಕ್ ಬೇಕ?
ಹಾ ಬಿರಿಯಾನಿ.
ಬಿರಿಯಾನಿ ಮಾಡಾಕ್ ಬೇಕ? ಬಿರಿಯಾನಿ ಮಸಾಲೆ ಕೊಡ್ಬೇಕಲ್ಲ, ಬಿಡನಿ ಅದ್ರದ.
ಹಾ
ಮತ್ತಣ್ಣ ಅದ್ರ ಜೋಡಿ ಜುಂಗುರ್ ಪೇಸ್ಟ್ ಏನದ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್
ಅಳ್ಳ ಬೆಳ್ಳುಳ್ಳಿ ಪೇಸ್ಟ ಒಂದು ಕೊಡಣ.
ಅಣ್ಣ. ಮತ್ತ ಅದಕ್ಕೆ ಏನ್ರ ಚಿಕನ್ ಮಸಾಲ, ಗರಂ ಮಸಾಲ ಏನ್ರ?
ಏ ಏನು ಬೇಡ.
ಏನ್ ಬೇಡಣ್ಣ?
ಹಾ
ಓ ಚಿಕನ್ ಒಯ್ದು ಬಿಟ್ಟು ಬರೀ ಮಸಾಲೆನೂ ಒಯ್ಯಾಕತ್ತಿಯಲ್ಲ.
ಹಂಗೇನಿಲ್ಲಪ್ಪ, ಬಾಜು ಅಂಗಡ್ಯಾಗ ಚಿಕನ್ ತಗೊಂಡೆ, ಮಸಾಲೆ ಇದ್ರಕಿಲ್ಲ ಇಲ್ಲಿ ತಗೊಂಡೆ.
ಹಾ
ಯಾಕ
ಮಸಾಲೆ ತಗೊಳಕ್ ನನ್ನ ಅಂಗಡಿ ಬಂದೀವ, ಚಿಕನ್ ತಗೊಳಕ್ ಅವನ ಅಂಗಡಿ ಹೋಕ್ಕಿ ಇಲ್ಲೇ. ಆ ನಾ ಏನ್ ಕೋಳಿ ಕೊಡ್ತೇನೆ ಇಲ್ಲ ಚಿಕನ್?
ಇಲ್ಲಿ ತಗೋರ, ಇಲ್ಲಿ ತಗೋರಣ.
ಏನ್ ಏನ್ ತಗೋರ? ಏನದ್ರಲ್ಲಿ ಯಪ್ಪ ಮಬ್ಬಡ್ಸಿ ಮಕ್ಕಳು ಸಾಲ ಮಾಡಿ ಅಂಗಡಿ ಹಾಕೇನಿ,
ಅವ್ ಚಲೋ ಕೊಡ್ತಾನ, ನೀ ಬರೀ ಎಲ್ಬ ಕೊಡ್ತಿ.
ಮತ್ ಕೇ ಹಾಕಿಸ್ಕೋಬೇಕ
ಎರಡ್ ಸಲ ಹೇಳ ನಾ ನಿಂಗ, ಚಲೋದ್ ಹಾಕಣ ಚಲೋದ್ ಹಾಕಣ ಅಂತ ಬೇಕ್ ಬೇಕಂತ ಎಲ್ಬ ಕಡಿತಿ.
ಏನಂತ ಹೇಳಿ?
ಅದಕ್ಕ ನೀನ್ ಅಂಗಡಿ
ಹಂಗಿಲ್ಲೋಪ, ಹಂಗ ಮಾಡುದಿಲ್ಲೋಪ ನಾನ. ಆ ಬರುದು ಯಾರ ಸಲ ಅಂಗಡಿಗೆ ಬಂದಿ, ಆ ಕೇಳಿ ಕೇಳಿ ಲೇವರ್ ಕೊಟ್ಟ ಕೇಳಿದಿ, ನಾ ಇಲ್ಲ ಅಂದಿದ್ ಸಂಬಂಧ ಬಾಜು ಅಂಗಡಿಯಾಗ ಹೋಗಿ ತಗೊಳಕತ್ತಿ. ಹಂಗೆಲ್ಲ ಮಾಡ್ಬೇಡ ಓಪ. ನಿಮ್ ಏರಿಯಾದಾಗ ಅಂಗಡಿ ಹಾಕೇನಿ, ನಿಮ್ ಏರಿಯಾದಾಗ ಅಂಗಡಿ ಬಿಟ್ಟು ಬಾಜು ಅಂಗಡಿಯಾಗ ಹೋಗಿ ತಗೋತಿಯಲ್ಲ, ಹೆಂಗ್ ಓಪ ನೀನ? ಬಾ ನೀ ಹೋಗಿ ಚಿಕನ್ ವಾಪಸ್ ಕೊಡ, ಕೊಟ್ಟು ಹೊಳ್ಳಿ ಬಾ. ಹಾ ಒಂದ್ ಎರಡ್ ಪೀಸ್ ಜಾಸ್ತಿ ಹಾಕಿ ಕಳಿಸ್ತೇನಂತ. ನೀ ಹೆಂಗ್ ಹೇಳ್ತಿ ಅಂತ ಪೀಸ್ ಹಾಕಿ ಕಳಿಸ್ತೇನಂತ.
ಏನ ಎರಡ ಪೀಸ್ ಜಾಸ್ತಿ ಅಕ್ಕಿ ಮಗನೇ, ಅವ ಆರ್ ಪೀಸ್ ಜಾಸ್ತಿ ಹಾಕ್ಯಾನ, ಎರಡ್ ಪೀಸ್ ಅಲ್ಲೇ ಇಟ್ಕೋ.
ಹ ಜಿಪ್ಪಂತನ ಮಾಡಕ್ ಹೋಗ್ಬೇಡ, ಕಸ್ಟಮರ್ ಅಂದ್ರೆ ದೇವ್ರ ಸಮ. ಏ ಅಣ್ಣಾರ ಬರ್ರಿ ಇಲ್ಲಿ, ಹೇಳುದ್ ಮಾತ್ ಕೇಳ್ರಿ ಇಲ್ಲಿ, ವ್ಯಾಪಾರ ಮಾಡ್ಬೇಕಂದ್ರ ಎರಡ್ ಮುಖ ನಿನ್ ಮುಖ ಹಾಕೋ ಹಾಕೋಣ, ನನ್ನ ಒಂದೆರಡು ತೆಗೆದುಕೊಳ್ಳ ನಿನಗ. ನಡಿ, ಮಸಾಲೆನೂ ಇಲ್ಲ.
ಕಸ್ಟಮರ್ ಹಿಂಗ್ ಹೊಡಿತಾರ ಅಣ್ಣ.
ಏ ಹೋಗ್ಲೇಪ್ಪ, ಮತ್ತೆ ತಲೆ ಯಾಕೆ ಕೆಡ್ಸಾತಿ? ಕಸ್ಟಮರ್ ಅಂತ ಅಲ್ಲಿ ಬಾಜು ಅಂಗಡಿ ಚಿಕನ್ ತಗೊಂಡು ಇಲ್ಲಿ ಮಸಾಲಿಗೆ ಬಂದ ನೀವು ಜೋಕುಮಾರ ನಡಿಯ.
ಮಬ್ಬಡ್ಸಿ ಮಗನ, ನಿಂದ ಒಬ್ಬಂದ ಅಂಗಡಿ ಇಲ್ಲ, ಬಾಳ ಅದಾವ.
ಏ ನೀವ್ ಒಬ್ಬ ಇಲ್ಲ ಕಸ್ಟಮರ್, ಏ ನೀವ್ ಒಬ್ಬ ಇಲ್ಲಿ ಹೋಗ್ಲೆ ಕಸ್ಟಮರ್ ತತ್ತಿ ತೊಗೊಂಡ್ ತಲ್ಯಾಗ ಹೊಡಿತೀನಿ.
ಅಲ್ಲೇ ಹೋಗ್ಲೆ ಹೋಗ್ಲೆ.
ನೋಡು ಕೋಳಿ ಇಟ್ಟು ಮೂರ್ ದಿನ ಆತ ತೆಳ್ಳಗಾಗ್ಬಿಟ್ಟಾವ.
ಅಲ್ಲ ಅಮ್ಮ ಬಡ್ಸಿ ಮಗ ಇಲ್ಲೇ ನಿಂತಾನಪ್ಪ ಇವ.
ಓ ಏ ಏ ಅಣ್ಣ
ಏ ಅಣ್ಣ ಯಾಕೆ
ಬಾ ಬಾರಪ್ಪ. ಅಲ್ಲೋ ಚಿಕನ್ ತಗೊಂಡ್ ಬರ್ಬೇಕಾದ್ರೆ ಇದು ಒಪ್ಪಿಸ್ಕೊಂಡು ಬರ್ತೀರಿ, ಈಗ ರೊಕ್ಕ ಕೇಳ್ಕೊಡ್ದ ಅಂದ್ರ ತಲೆ ತಾವ್ ಮಾಡ್ಕೊಂಡಿಕ್ಕಿರಿ.
ಏ ಕೊಡ್ ಕೊಡ್ತೇನೆ ದೋಸ್ತ, ಕೊಡ್ತೇನು.
ಆ ಅಲ್ಲೋ ಕೊಡ್ತೇನಲ್ಲ ಬಾಯ್ಲಿ, ಕೊಡ್ತೇನೆ ಈಗ ಇಡ್ತೇನೆ, ಯಾವಾರ ಬೇಡ. ಅಲ್ಲೋ ಚಿಕನ್ ತಗೊಂಡ್ ಹೋಗಿರ್ತೀರಿ, ಹೆಂಗ್ ತಗೊಂಡ್ ಹೋಗಿರಿ ಹಂಗ ರೊಕ್ಕ ಕೊಡ್ಬೇಕು ಬೇಡ. ಹಾ
ಏ ನಾ ಏನ್ ಊರ್ ಬಿಟ್ಟು ಹೊಂಟೇನೇನೋ, ಇಲ್ಲೇ ಇರ್ತೇನೆ ದ ಇಲ್ಲೇ.
ಹಾ ಇಲ್ಲೇ ಇರ್ತೀರಿ, ನನ್ನ ಅಂಗಡಿ ನೋಡ್ಕೊ ತಲೆ ತಾವ್ ಮಾಡ್ಕೊಂಡ್ ಹೋಕ್ಕಿರಿ.
ಹಾ
ನೀವು ಏರಿಯಾ ಬಿಟ್ಟು ಹಾಕಿನಿ, ಊರ್ ಬಿಟ್ಟು ಹಾಕಿನಿ, ದೇಶ ಬಿಟ್ಟು ಹಾಕಿನಿ, ಸುಡ್ಗಾಡ ಬಿಟ್ಟು ಹಾಕಿನಿ, ಅದೆಲ್ಲ ನಮ್ಗೆ ಹೇಳಾಕ್ ಹೋಗ್ಬೇಡ್ರಿ. ಆ
ಇಲ್ಲೋ ಪರ್ಸ್ ಬಿಟ್ಟು ಬಂದೇನೆ, ನಿಂಗ ಕೊಡ್ಬೇಕಂತಿದ್ನೆ, ಈಗ ಹೊಂಟಿದ್ನೆ.
ನಾ ಏನ್ ಹೇಳಾಕತ್ತೀನಪ್ಪ ನಿನಗ, ನನ್ ರೊಕ್ಕ ಕೊಟ್ಟು ಹೋಗ.
ಹಾ
ಆ ನಾನು ಸಾಲ ಮಾಡಿ ಅಂಗಡಿ ಹಾಕೇನಿ, ಮಸಾಲಿದ ದಿನ ಹಂಗ ಹಚ್ಚಾಕತ್ತಾರ ಫೋನ್, ಎಷ್ಟಂತ ಕಾಡ್ಲಿ ನೋಡಿದ, ಇದಕ್ಕೂ ಬ್ಯಾಸರ ಆಗೈತಿ.
ಅಲ್ಲೋ ಅಣ್ಣ ಕೊಡ್ತೇನೆ, ಇಲ್ಲೇ the purse ತರಕ್ ಹೊಂಟಿದ್ನೆ ನಾ, ನಿನ್ ನೋಡಿ ನೆನ್ಪಾತ.
ಕೊಡ್ತೇನೆ ಗಿಡ್ತೇನೆ ಬೇಡಪ್ಪ ನಂಗ, ನಿನ್ ಕಡೆ ಏನೈತಿ ನೋಡಿ ಇಟ್ಟೋಗ. ಅಲ್ಲೋ ಸಾಮಾನ್ಯನ ಏಳ್ನೂರು ರೂಪಾಯಿ ಮಾಡಿ ಹೋಗಿಪ್ಪ.
ಅಣ್ಣ ನೀ ನನ್ ಕಡೆ ಮ್ಯಾಲಿನ ತಳಗಿನ ಮಟ್ಟ ಬೇಕಾದ್ ನೋಡ, ನನ್ ಕಡೆ ಇರೋದು ಒಂದ ಸಾಮಾನ್.
ಒಂದ ಸಾಮಾನ? ಏ ನಿನ್ನ ಸಾಮಾನ್ ತಗೊಂಡ್ ಏನ್ ಮಾಡ್ಲು ಯಪ್ಪ, ಇದ್ರ ನೀವು ಕೋಳಿ ತಿನ್ನ ತೆಗ್ದ್ ತೆಗ್ದು ಹೋಗೋದು ರಗಡಾಗ ಹೋಗತ್ ನನಗ. ಆ
ಏ ನಂದ್ ಸಾಮಾನ್ ಹೇಳತ್ತಿಲ್ಲಪ್ಪ, ಫೋನ್ ಅಂದ್ ಹೇಳತ್ತೀನಿ, ಇದು ಒಂದೈತ್ ಅಷ್ಟೇ.
ಹಾ ಫೋನ ಇಟ್ಟು ಹೋಗಪ್ಪ, ಆಮೇಲೆ ಒಂದ್ ರೊಕ್ಕ ಇಸ್ಕೊಂಡ್ ಹೋಗಂತ. ಅಲ್ಲೋ ರೊಕ್ಕ ತೋರ್ಸ, ದಿನ ಒಂದ್ ಕ್ವಾಟ
ಇಲ್ಲೋ
ಅಲ್ರು, ಹಿಂಗ ಮೋಸ ಮಾಡಕ್ ಹೋಗ್ಬೇಡ್ರಿ. ಆ ನಮಗೂ ಕೊಳೆವ್ ಹಂಗ ಹಾಕ್ತಾನ ನಾವ. ಆ ನಮ್ಮ ಅಜ್ಜ ನೋಡ ಕೊಳೆವ್ ಹಂಗ ಹಾಕ್ ಹೋಗಾಕ.
ದ ದವಾಖಾನೆ ಹೋಗಿದ್ದು ಓಪ.
ಏನ್ ದವಾಖಾನಿ ನೀವು? ನಾ ದಿನ ಅದ ಪೇಷಂಟ್ ಅದೇನಿ ಅಂದ್ರ ನಾ ವ್ಯಾಪಾರ ಮಾಡ್ತೇನೆ. ಎಲ್ಲಾರು ಉದ್ರಿ ತಗೊಂಡ್ ಹಾಕಾರ, ರೊಕ್ಕನ ಕೊಡುದಿಲ್ಲಪ್ಪ. ಇನ್ನ ಹದಿನೂರು ರೂಪಾಯಿ ಕೊಡ್ಬೇಕ.
ಆ ಚಿಕನ್ ಎಷ್ಟ್ ದಿನ ಕಟ್ ಮಾಡಿ ಇಟ್ಟಿರ್ತೇನ, ಕೊಡ್ತೇನೆ ಕೊಡು.
ಏ ಯಾವ ಬಾಯ್ಲೆ ಮಾತಾಡ್ತೀವೋ? ಚಿಕನ್ ಒಂದ್ ವರ್ಷದ ಇಟ್ಟ ನೋಡಲ್ಲಿ. ಅಲ್ಲ ಬಂದು ನಿಂದ್ರ ತರ ಕೋಳಿ ಕೋಸಿದಿಪ್ಪ, ಆ ಇಟ್ಟಿ ಚಿಕನ್ ನೀವು ಒಯ್ಯುದಿಲ್ಲ. ಮತ್ ನೋಡ ತಲಿ ಕೆಡ್ಸಕ್ ಹೋಗ್ಬೇಡ ನಂದ. ನಾ ಮಾಡ್ತೇನೆ ಕೆಲ್ಸ ಗೌಂಡಿ, ನಮ್ಮ ಅಪ್ಪ ತಿಂತಾನ ಉಂಡಿ ಹಿಡ್ದ ಅಲ್ಲಿ ನಿನ ಮತ್ ನೋಡ ನಮ್ ಬಾಯಾಗೆಲ್ಲ ಬಾ ಹೊಲ್ಸೋಸ್ ಬರ್ತಾವ.
ಏ ತಗೋರು ಅಣ್ಣ, ಕೊಟ್ಟೇನ್ ನೋಡ,
ಇನ್ ಎರಡ್ನೂರ್ ನಿಮ್ ಮಜಾ ಕೊಡ್ತಾನೆ
ಕೊಡ್ತೇನ್ ತೋ.
ನೋಡಿ. ಈಗ ಆದಷ್ಟು ಲಘು ತಂದ್ ಮುಟ್ಟುಸ.
ಹಾ
ಏನ ಅಂಗಡಿ ಬಾಡಿಗೆ ಗಿಡಿಗೆ ಕಟ್ಟಬೇಕ ನಾನು.
ಅವನು
ಏ ಅಣ್ಣ, ನಮ್ಮ ಮನ್ಯಾಗ ಊರಿಗೆ ಹೋಗ್ಯಾರ, ಊಟಕ್ಕೆ ರೊಕ್ಕ ಕೊಟ್ಟಿದ್ರವನ, ಅದ್ರ ರೊಕ್ಕದಾಗ ಒಂದ್ ಎರಡು ಕೆಜಿ ಚಿಕನ್ ಕೊಟ್ಬಿಡ್ಲಾ?
ಏನ್ ಅಡ್ಕೆ ಚಿಕನ್ ಕೊಳ್ಳೆ ಹಿಡಿದು ಮುಕ್ಕಳ ಬಾಯ್. ಏ ಹೆಂಗ್ ಮಾತಾಡ್ತೀವೋ ಮರ್ಯ, ನಿನಗೆ ತಮಿಳದಾಗ ಹೇಳಿ ಕನ್ನಡದಾಗ ಹೇಳಿ ಹೇಳಕತ್ತನಿಲ್ಲ, ನನ್ ಕಷ್ಟ ಅರ್ಥನ ಮಾಡ್ಕೋದಿಲ್ಲ ಲೋಪ. ಚಿಕನ್ ಅಂಗಡಿ ಹಾಕಿದ್ ನಂದ ತಪ್ಪನ ಇದ? ಹಾ, ನಂದ ತಪ್ಪಿದ? ಹೆಂಗ ಯಾಕೆ ಮಾಡ್ತೀರೋ ಅಪ್ಪ? ಇನ್ ಎರಡ್ ನೂರು ರೂಪಾಯಿ ಮನೆಗೆ ಹೋಗಿ ತಗೊಂಬರೋಗ. ಹ್ಞೂ, ಏನ್ ಮಾಡೋದು ಈಗ?
ಅಣ್ಣ, ಒಂದು ಅರ್ಧ ಕೆ ಜಿ ಚಿಕನ್ ಕೊಟ್ಟು.
ಬಾ ಶಟ್ ಕೊನೋತಿ ಹತ್ತು ನೋಡಪ್ಪ ನಂಗ. ಫಸ್ಟ್ ಗುಣಿಗೆನ ಅರ್ಧ ಕೆಜಿ ಬಂತ, ಕೊಡ್ತನ್ ತಡಿಪ್ಪ. ಅರ್ಧ ಕೆಜಿ ಅರ್ಧ ಕೆಜಿ ಅರ್ಧಿರ್ಲಿ ಹ್ಞೂ ಬೇಡ ನೀ. ಆ ಜೋಂತ ಜೋಂತ ಕಡಿತೈತಿ ಕಡಿತೈತಿ ಕಡಿತೈತಿ. ಎಷ್ಟು ಅರ್ಧ ಕೆಜಿ ಅಲ್ಲ ಅಣ್ಣ? ಲೆಗ್ ಪೀಸ್ ಹಾಕ್ಲಲ್ಲ?
ಸುಮ್ಮನಿರಪ್ಪ.
ಆಯ್ತು ನೋಡೋಣ.
ಅಣ್ಣ, ಲಿವರ್ ಕೊಟ್ಟ.
ಲಿವರ್ ಕೋಟ ನಂದ ಲಿವರ್ ಹೋಗೈತೆ, ಹಾಕೊಂಡ್ಬಿಡುವ.
ಹಾಂ.
ಅಲ್ಲೋಪ, ಲಿವರ್ ಕೋಟ ಇಲ್ಲ, ಎಲ್ಲಾರು ಬಂದ್ ಬಂದ್ ಲಿವರ್ ಕೋಟಪ್ಪ ಕಿಲೋ ಅರ್ಧ ಕಿಲೋ ತಗೊಂಡ್ ಲಿವರ್ ಕೋಟ ಕೇಳಾಕತ್ರಿ, ಎಲ್ಲಿದ್ ಕೊಡ್ಲಿ ನಾನು? ಅದಕ್ಕ ನಂದೊಂದ್ ಸ್ವಲ್ಪ ಕೋಕೊಂಡ ಎಲ್ಲರಿಗ ಹಾಕ್ಬೇಕಂತ ಮಾಡೀನಿ. ಕೊಡ್ರಕ್ಕ ಕೊಡ
ದೋಸ್ತ, ದೊಡ್ಡದ ಕೋಳಿ ತಗೊಳ್ಳೋಣ, ಅದ್ರೊಳಗೆ ಎರಡು ಪೀಸ್ ಮಾಡೋಣ.
ಹಾ ಹ್ಮ್ ಹಾ ಲೆಗ್ ಪೀಸ್ ಎಲ್ಲ ನನಗ ಉಳ್ಕಿದ್ ನಿನಗ.
ಅಲ್ಲ, ಅದ್ರ ಮುಕುಳಿ ನಿಂಗ,
ಏ ನೀ ತಿನ್ನು, ಮಸ್ತ್ ಇರ್ತೈತ ಅದು.
ನೀ ತಿನ್ನ. ಎದಕ್ಕೆ ಕೇಳ, ಮುಖ ಹಂಗಾಗತ್ತೈತಿ ನಿಂದ.
ಏ, ಆಮೇಲೆ ನೋಡು ಅಂತ ಕೋಳಿ ಕೊಡ್ರಿ ಒಂದ. ಅವ್ನು ನೋಡಿದ್ ನಮ್ಮ ಮುಖ.
ಅವಂದ ಮುಕುಳಿ ಇದ್ದಂಗೆ ಐತ್ ನೋಡ ಕರೆ.
ಹ್ಮ್ ತೊಗೊಂಡ್ ಬೇಡ.
ತಗೋ, ಏನ್ ಮಾಡುದು ಈಗ?
ಅಣ್ಣ. ಜೀವಂತಿದ್ದು ಕೋಳಿ ಎರಡ್ ನೂರ ನಲ್ವತ್ತ. ಹಾ, ನೀವು ಕಟ್ ಮಾಡಿ ಕೊಟ್ಟಿದ್ದೆ ಎರಡ್ ನೂರು ರೂಪಾಯಿ ನೋಡಪ್ಪ.
ಹಾ ಎಲ್ಲ ಉಲ್ಟಾ ಪಲ್ಟಾ ಹೇಳತ್ತಾನ ಅಲ್ಲಿ ಅವ.
ಅದ ತೀವಲ್ತಪ್ಪ, ಜೀವಂತ ಕೋಳಿಗೆ ಎರಡ್ ನೂರ ನಲ್ವತ್ತಂತ, ಸತ್ತದ ಕೋಳಿಗೆ ಎರಡ್ ನೂರು ರೂಪಾಯಿ ಅಂತ.
ಹ್ಮ್ ಈಗ ಹೆಂಗ್ ಹೇಳ್ದಾನ ಅವ? ನಾ ಹುಚ್ಚ ಮಾಡ್ತಾನ.
ಹಂಗೆ ಕೋಣ ಉಲ್ಟಾ ಮಾತಾಡತ್ತೀವೋ ಸೀದಾ ಮಾತಾಡತ್ತೀವೋ ಏನ್ ಗೊತ್ತಾವಲ್ದಿಂದ.
ಈಗ ಜೀವಂತಿದ್ದು ಕೋಳಿ ಹೆಂಗಪ್ಪ ಅಣ್ಣ ಅಂದ್ರ, ಈಗ ಅದನ್ನ ತಗೊಂಬಂದ್ ಕೋದೆ ಅಂದ್ರೆ ಇನ್ನೂ ಜೀವಂತ ಇರ್ತೈತಿ, ಫ್ರೆಶ್ ಮಾಲ್ ಇರ್ತೈತಿ ಅದ. ಹಾ, ಈಗ ಇಲ್ಲಿ ಕಟ್ ಮಾಡಿ ಇಟ್ಟನಿಲ್ಲ ಒಂದ್ ತಾಸ ಆತಿ. ಇದನ್ನ ಇದನ್ನ ಕಡ್ದು ಕೊಟ್ಟೆ ಅಂದ್ರ ಒಂದ್ ತಾಸಿನ ಮಾಲ್ ಅನ್ಸ್ತೈತಿ. ಅದ್ರ ಸಂಬಂಧ ಫ್ರೆಶ್ ಮಾಲಿಗೆ ಸಾದಾ ಮಾಲಿಗೆ ಡಿಫ್ರೆಂಟ್ ಐತಿ, ಅದಕ್ಕೆ ಕೇಳತ್ತಿದ್ದ.
ಐತ್ ನೋಡ್ಲೆ ಹಿಂದು.
ಹ್ಮ್ ಫುಲ್ ಐತಿ.
ಏ ಏನು ಉಪ್ಪಣ್ಣ ಅದ?
ತಲಿಲೇ ತಲಿ.
ಓಹೋ, ಹಂಗೆ ಹೇಳಿದ್ರಣ್ಣ.
ಜೀವಂತ ಕೋಳಿ ಕೊಡು, ಜೀವಂತ.
ಜೀವಂತಣ್ಣ ಬಾಣ ಹಂಗಾರ.
ಹಾ, ಎರಡು.
ಎರಡು ಮೂರು ಐತಣ್ಣ.
ಹಾ.
ನಾಲ್ಕುನೂರ ತೊಂಬತ್ತು ರೂಪಾಯಿ ಆತ್ ನೋಡಣ್ಣ.
ಆಯ್ತಪ್ಪ, ನಾನು ಗೋವಾಕ್ ಹೋಗಿ ಸಾವಿರ ರೂಪಾಯಿಗೆ ಮಾರ್ಬಿಡ್ತೇನೆ ಅದನ್ನ.
ಹಾ ಹ್ಞೂ, ರೊಕ್ಕಾರ ಕೊಟ್ಟು ಹೋಪ್ಪ.
ಹಾಂ, ಬರೋಣ.
ಆಯ್ತಣ್ಣ, ಹೋಗ್ಬರ್ರಿ. ಇನ್ನೊಮ್ಮೆ ಬರ್ರಿ ಅಣ್ಣ.
ಹಾಂ.